Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬಾ ಕೊಳಕಾಗಿದೆ ನಿಮ್ಮ ಟಾಯ್ಲೆಟ್ ರೂಮು. ಅದನ್ನು ಯಾವ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಪದೇ ಪದೇ ಉಜ್ಜಿ ತಿಕ್ಕಿ ತೊಳೆಯೋ ಅವಶ್ಯಕತೆನೇ ಇಲ್ಲ. ಈ ರೀತಿ ಮಾಡಿದ್ದೆ ಆದರೆ ನೀವು ತುಂಬ ಸುಲಭವಾಗಿ ತೊಳಿಬೋದು. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನೋಡಿ, ತುಂಬಾನೇ ಒಂದು ಕೊಳೆ ಆಗಿರ್ತಕ್ಕಂಥ ಒಂದು ಟೀ ಶರ್ಟ್ ಇದು. ನೋಡಿ, ವೈಟ್ ಶರ್ಟಲ್ಲಿ ಈ ಥರ ಕಾಲರಲ್ಲೆಲ್ಲ ಕೊಳೆ ಆಗ್ಬಿಟ್ಟಿರುತ್ತೆ. ಅದನ್ನ ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ಇದನ್ನ ಹಾಗೆ ವಾಷಿಂಗ್ ಮಿಷಿನಲ್ಲಿ ಹಾಕಿದ್ರು ಅದು ನೀಟಾಗಿ ಹೋಗೋದಿಲ್ಲ. ನೋಡಿ, ಈ ರೀತಿ ಮಾಡಿ ಏನಾದರೂ ನೀವು ಹಾಕಿದ್ದೆ ಆದರೆ ವಾಷಿಂಗ್ ಮಿಷನ್ಗೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೀವು ತುಂಬ ಬ್ರಷ್ ಮಾಡಿದ್ರು ಸಹ ಏನಾಗುತ್ತೆ ಅಂದರೆ ಅದೆಲ್ಲ ಪೂರ್ತಿ ಶರ್ಟ್ ಹರಿದೋಗ್ಬಿಡುತ್ತೆ, ಮೇಲೆ ಕಾಲರ್ ಹತ್ರ ಎಲ್ಲ ಹರಿದೋಗ್ಬಿಡುತ್ತೆ. ನೋಡಿ, ಸ್ವಲ್ಪ ಪೇಸ್ಟ್ ಹಾಕ್ಬಿಟ್ಟು ಈ ರೀತಿ ಸಾಫ್ಟಾಗಿರೋ ಬ್ರಷಲ್ಲಿ ನೀವು ಉಜ್ಜೋದ್ರಿಂದ ಕಾಲರ್ ಹತ್ರ ಹರಿಯೋದು ಇಲ್ಲ ಫ್ರೆಂಡ್ಸ್, ಬಟ್ಟೆ ಹರಿದೋಗೋದಿಲ್ಲ. ತುಂಬಾ ಸಾಫ್ಟಾಗಿ ನೀವು ಮಾಡಿದ್ರು ಸಾಕು, ತುಂಬ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ನೋಡಿ, ಒಂದು ಚೂರು ಗಲೀಜಿಲ್ದಿರ ಪೂರ್ತಿ ಹೊಟ್ಟೋಗ್ಬಿಡುತ್ತೆ. ಸ್ವಲ್ಪ ಲೈಟಾಗಿ ಈ ರೀತಿ ನೀವು ಇದರಲ್ಲಿ ಸಾಫ್ಟಾಗಿರೋ ಬ್ರಷಲ್ಲಿ ನೀವು ಉಜ್ಜಬೇಕಾಗತ್ತೆ. ಇಲ್ಲ ನಿಮಗೆ ತುಂಬ ಜಾಸ್ತಿ ಗಲೀಜೇ ಇಲ್ಲ ಅಂದರೆ ಡೈರೆಕ್ಟಾಗಿ ನೀವು ಪೇಸ್ಟ್ ಹಾಕ್ಬಿಟ್ಟು ಡೈರೆಕ್ಟಾಗಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೂ ಪರವಾಗಿಲ್ಲ, ಅಥವಾ ನೀವು ಹಾಗೆ ಹೋಗಿದ್ರೂ ಪರವಾಗಿಲ್ಲ, ಹೊಟ್ಟೋಗ್ಬಿಡುತ್ತೆ. ಒಂಚೂರು ಜಾಸ್ತಿ ಕರೆ ಕಟ್ಟಿತ್ತಂದರೆ ಈ ರೀತಿ ಸಾಫ್ಟಾಗಿರೋ ಬ್ರಷಲ್ಲಿ ನೀವು ಉಜ್ಜಿಬಿಟ್ಟು ಮತ್ತು ರಿಸಲ್ಟ್ ನೀವೇ ನೋಡ್ಬೋದು, ಆಗಲೇ ಯಾವ ರೀತಿ ಇತ್ತು ಈಗ ಯಾವ ಥರ ಇದೆ ಅಂತ. ಅದಾದಮೇಲೆ ಚೆನ್ನಾಗಿರೋ ನೀರಲ್ಲಿ ನೀವು ಜಾಲಿಸ್ಕೊಂಬಿಟ್ರೆ ಸಾಕು. ನೋಡಿ, ತುಂಬಾ ಚೆನ್ನಾಗಿ ಒಂಚೂರು ಗಲೀಜಿಲ್ದಿರ ಎಲ್ಲ ಕ್ಲೀನ್ ಆಗೋಗುತ್ತೆ. ನೋಡಿ, ನೀವೇ ನೋಡ್ಬೋದು, ರಿಸಲ್ಟ್ ನಿಮ್ಮ ಮುಂದೆನೇ ಇದೆ. ಆಗಲೇ ಯಾವ ರೀತಿ ಇತ್ತು ಈಗ ಯಾವ ರೀತಿ ಇದೆ ಅಂತ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಯಾರಿಗೆಲ್ಲ ಸೀರೆದು ಫ್ಲಿಟ್ಸ್ ಮಾಡೋಕ್ಕೆ ಬರಲ್ಲ ಅಂತಾರೋ ಅವ್ರಿಗೂ ಸಹ ಈ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಮಾಡಿದ್ದಾದರೆ ನೀವು ತುಂಬಾ ಸುಲಭವಾಗಿ, ಒಂದು ಯಾರ ಸಹಾಯನೂ ಇಲ್ದಿರ ತುಂಬ ಸುಲಭವಾಗಿ ನೀವು ಪ್ಲೇಟ್ಸ್ನ ಮಾಡ್ಕೊಬೋದು. ನೋಡಿ, ನಾನು ತೋರಿಸಿದ್ದೀನಲ್ಲ, ಈ ರೀತಿ ಮಡ್ಚ್ಕೊಂಬಿಡಿ ಮೊದಲನೇದಾಗಿ. ಅಂದರೆ ನೀವು ಎಷ್ಟು ನೀವು ಮುಂದೆ ಪಲ್ಲುನ ನೀವು ಹಾಕ್ಬೇಕಂತಿದ್ದೀರೋ ಅದನ್ನ ಮಾತ್ರ ಮುಂದೆ ಭಾಗ ಮಾತ್ರ ನೀವು ಮೆಜರ್ಮೆಂಟ್ನ ತಗೊಳ್ಳಿ. ನೋಡಿ, ನಿಮ್ಗೆ ಎಷ್ಟು ಅಗಲ ಬೇಕಂತ ನೋಡಿಕೊಂಡು ಮೊದಲನೇ ಪ್ಲೇಟ್ನ ನೀವು ಕರೆಕ್ಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಐರನ್ ಮಾಡಿಬಿಡ್ಬೇಕಾಗತ್ತೆ. ಐರನ್ ಮಾಡಿದ್ದಾದಮೇಲೆ ಅದನ್ನು ಆ ಕಡೆ ಸೈಡ್ಗೆ ಇಟ್ಬಿಟ್ಟು ನೋಡಿ, ಪೂರ್ತಿ ಅದು ಐರನ್ ಮಾಡಿರೋ ಒಂದು ಗೆರೆ ಇದೆ ಅಲ್ವಾ, ಅಲ್ಲಿ ಸರಿಯಾಗಿ ನೋಡಿ, ಅಲ್ಲಿ ತೋರಿಸಿದ್ದೀನಲ್ಲ, ಅದನ್ನು ಆ ಕಡೆ ಬಿಟ್ಟು ಇದನ್ನು ಮಡ್ಚ್ಕೊಂಡು ಮಡ್ಚ್ಕೊಂಡು ಈ ರೀತಿ ನಾವು ಫೋಲ್ಡ್ ಮಾಡ್ತಾ ಮಾಡ್ತಾ ಐರನ್ ಮಾಡಬೇಕಾಗುತ್ತೆ. ನೋಡಿ, ಆ ಕಾರ್ನರಲ್ಲಿ ನಾವು ಗೆರೆ ಒಂದು ತೋರಿಸ್ದೆ ಅಲ್ವಾ, ಅಲ್ಲಿ ಮೊದಲನೇದಾಗಿ ಮಧ್ಯಕ್ಕೆ ನೀವು ಮಡ್ಚ್ಕೊಂಬಿಟ್ಟು ಅದಾದಮೇಲೆ ಅದ್ರ ಮೇಲೆ ಈ ರೀತಿ ಮಡಿಸ್ತಾ ಮಡಿಸ್ತಾ ನೀವು ಐರನ್ ಮಾಡ್ಕೊಂಬರ್ಬೇಕಾಗತ್ತೆ ಫ್ರೆಂಡ್ಸ್. ಆಗ ನಿಮಗೆ ಎಲ್ಲ ಲೈನ್ಸು ನಿಮಗೆ ಕರೆಕ್ಟಾಗಿ ಸಿಗುತ್ತೆ. ಆಮೇಲೆ ಒಂದೇ ಸಲ ನೀವು ಜೋಡಿಸ್ಕೊಂಡ್ರು ತುಂಬ ಸುಲಭವಾಗಿ ನೀವು ಪ್ಲೇಟ್ಸ್ನ ಅರೇಂಜ್ ಮಾಡ್ಕೊಬೋದು. ನೋಡಿ, ನಿಮ್ಗೆ ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟು ಚಿಕ್ಕದಾಗಿ ನೀವು ಫೋಲ್ಡ್ ಮಾಡ್ಕೊಬೋದು. ನೋಡಿ, ನಾನು ತೋರಿಸಿದ್ದೀನಲ್ಲ, ಈ ರೀತಿ ನೀವು ನೋಡಿಕೊಂಡು ಗೆರೆ ಕರೆಕ್ಟಾಗಿರಬೇಕು ಅಂತ ಈ ರೀತಿ ಒಂದು ಗೆರೆ ಬಂದಿರುತ್ತೆ ಪೂರ್ತಿ. ಇದನ್ನೆಲ್ಲ ಒಂದ್ರ ಮೇಲೆ ಒಂದು ನೋಡಿ ಈ ರೀತಿ ಜೋಡಿಸ್ಕೊಂಡು ಹೋದರೆ ಸಾಕು.
ತುಂಬಾ ಸುಲಭವಾಗಿ ನೀವು ಅರೇಂಜ್ ಮಾಡ್ಕೊಬೋದು. ನೋಡಿ, ಈ ರೀತಿ ಪೂರ್ತಿ ಒಂದು ಪ್ಲೇಟ್ಸ್ನ ಅರೇಂಜ್ ಮಾಡಿಬಿಟ್ಟು ನೋಡಿ, ಮೇಲೆ ಭಾಗ ಮಾತ್ರ ನಾವು ಅಳತೆ ತಗೊಂಡಿದ್ವಿ. ಅದಾದಮೇಲೆ ಮಡಚಿ ಮಡಚಿ ನಾವು ಐರನ್ ಮಾಡ್ಕೊಂಡು ಬಂದ್ವಿ. ಈ ರೀತಿ ಬಂದಿದೆ. ಇದನ್ನು ಸ್ವಲ್ಪ ಐರನ್ ಮಾಡ್ಕೊಂಬಿಟ್ಟು ಮೇಲೆ ಪಿನ್ ಮಾಡ್ಕೊಂಬಿಡಿ. ಪಿನ್ ಮಾಡಿ ನೀವು ಐರನ್ ಮಾಡಿದ್ದಾದಮೇಲೆ ನೀವೇ ಅದನ್ನು ಓಪನ್ ಮಾಡಿ ನೋಡ್ಬೋದು. ತುಂಬಾ ಚೆನ್ನಾಗಿ ಅದು ಐರನ್ ಆಗಿರುತ್ತೆ ಮತ್ತು ಎಲ್ಲ ಒಂದೇ ಈಕ್ವಲ್ ಆಗು ಇರುತ್ತೆ. ನಿಮ್ಗೆ ಇನ್ನೂ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಬೇಕಾದರೂ ನೀವು ಚಿಕ್ಕ ಚಿಕ್ಕದಾಗೂ ಮಾಡ್ಕೊಬೋದು. ನೋಡಿ, ನೀವು ಈ ರೀತಿ ಮಾಡಿ ಫಂಕ್ಷನ್ಗಾಗ್ಬೋದು, ಬೇರೆ ಹಬ್ಬಗಳಿಗಾಗ್ಬೋದು, ಏನಕ್ಕೆ ಆಗ್ಬೋದು, ಈ ರೀತಿ ಮೊದಲೇ ನೀವು ಮಾಡಿ ಇಟ್ಕೊಂಬಿಟ್ರೆ ಪೂರ್ತಿ ಸೀರೆನ ನೀವು ತುಂಬ ಚೆನ್ನಾಗಿ ಅರೇಂಜ್ ಮಾಡ್ಕೊಬೋದು. ಫ್ರೆಂಡ್ಸ್, ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೀವು ಇದನ್ನು ಹಾಗೆ ಇಟ್ರೂ ಇದೇನೂ ಆಗೋದಿಲ್ಲ, ತುಂಬ ದಿನ ಹಾಗೆ ಇರುತ್ತೆ. ನೀವು ಇಲ್ಲಾಂದರೆ ಹ್ಯಾಂಗರಲ್ಲಾದರೂ ಪರವಾಗಿಲ್ಲ, ಹಾಕಿ ಹಾಗೆ ಇಟ್ಕೊಂಡ್ರೆ ಎಷ್ಟು ದಿನ ಆದರೂ ಹಾಗೆ ಇರುತ್ತೆ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ಬಂದು ಸ್ವಲ್ಪ ಬೆಂಕಿ ಕಡ್ಡಿದು ಮುಂದೆ ಭಾಗ ನಾನು ತಗೊಳ್ತಾ ಇದೀನಿ. ಆ ಮದ್ದು ಏನಿದೆ ಅದರಲ್ಲಿ ಅದು ಮಾತ್ರ ತಗೊಳ್ತಾ ಇದೀನಿ ಫ್ರೆಂಡ್ಸ್. ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ಇದು ಕ್ಲೀನಿಂಗು ಅಷ್ಟೇ ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ. ಒಂದ್ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ವೆನಿಗರ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎಷ್ಟು ಇಲ್ಲಿ ತಗೊಂಡಿದ್ದೀನೋ ಅದಕ್ಕೊಂಚೂರು ವೆನಿಗರ್ನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಸ್ವಿಚ್ ಬೋರ್ಡ್ ಎಲ್ಲ ತುಂಬಾ ಗಲೀಜಾಗಿದೆ ಅಂದರೆ ಅದು ನಿಮಗೆ ಒರೆಸೋದಕ್ಕೆ, ನೀರು ಹಾಕಿ ಎಲ್ಲ ಒರೆಸೋದಕ್ಕೆ ನಿಮಗೆ ತುಂಬಾ ಭಯ ಆಗುತ್ತೆ ಅಂದಾಗ, ತುಂಬ ಕರೆ ಕಟ್ಟಿದ್ದಾಗ ಅದನ್ನು ಉಜ್ಜಿ ತೊಳೆಯೋಕ್ಕಾಗೋದಿಲ್ಲ. ಆ ಥರ ಇದ್ದಾಗ ನೋಡಿ, ಪೂರ್ತಿ ಒಂದು ಇದನ್ನು ಹಿಂಡ್ಬಿಡ್ಬೇಕು ನೀವು. ಕಾಟನಲ್ಲಿ ನಾವೇನ ಡಿಪ್ ಮಾಡಿರ್ತೀವೋ ಅದನ್ನು ಪೂರ್ತಿ ಹಿಂಡ್ಕೊಂಬಿಡಿ. ಹಿಂಡಿದ್ದಾದಮೇಲೆ ನೋಡಿ, ಸ್ವಿಚ್ ಬೋರ್ಡ್ನ ಈ ರೀತಿ ನೀವು ಒರೆಸ್ಕೊಬೋದು. ಕಾಟನಲ್ಲಿ ಪೂರ್ತಿ ಸೋರೋ ಥರ ನೀವು ತೊಗೊಂಬಿಡಿ. ಪೂರ್ತಿ ಹಿಂಡ್ಬಿಟ್ಟು ಅದಾದಮೇಲೆ ನೀವು ಈ ರೀತಿ ಒರೆಸ್ತಾ ಬಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಎಷ್ಟೇ ಕರೆ ಕಟ್ಟಿದ್ರು, ಎಷ್ಟೇ ಕೊಳೆ ಇದ್ದರೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಒಂದು ವೇಳೆ ಇದನ್ನು ಹಾಕಿ ಸಹ ಕ್ಲೀನ್ ಆಗಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ನೈಲ್ ಪೇಂಟ್ ರಿಮೂವರ್ ಆ ಥರ ಏನಾದರೂ ಇದ್ದರೆ ಅದನ್ನು ಕಾಟನಲ್ಲಿ ತಗೊಂಡು ಅದನ್ನು ಅಷ್ಟೇ ಪೂರ್ತಿ ಹಿಂಡ್ಬಿಟ್ಟು ಅದಾದಮೇಲೆ ನೀವು ಕ್ಲೀನ್ ಮಾಡಿದ್ರು ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ನೀವು ಪೇಸ್ಟ್ ಹಾಕಿ ಸಹ ನೀವು ಇದನ್ನು ಕ್ಲೀನ್ ಮಾಡ್ಕೊಬೋದು. ಒಂದು ಸಲ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನಾವು ಎಕ್ಸ್ಪೈರ್ಡ್ ಆಗಿರೋ ಟ್ಯಾಬ್ಲೆಟ್ನ ಬಿಸಾಡ್ಬಿಡ್ತೀವಿ, ಖಂಡಿತ ಅದನ್ನ ಬಿಸಾಡಬೇಡಿ, ತುಂಬ ಉಪಯೋಗ ಆಗುತ್ತೆ. ನೋಡಿ, ಈ ಥರ ಪೌಡರ್ ಥರ ಮಾಡ್ಕೊಂಬಿಡಿ ಅದ್ರ ಒಳಗಡೆನೆ. ನೋಡಿ, ಆ ಪೌಡರ್ನ ನೀವು ಒಂದು ಅರಿಶಿಣದ ಜೊತೆ ನಾನು ತಗೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ತಗೊಂಡಿದ್ದೀನಿ, ಅದರೊಳಗೆ ನಾನು 2 ಟ್ಯಾಬ್ಲೆಟ್ನ ನಾನಿಲ್ಲೇ ಹಾಕ್ಕೊಳ್ತಾ ಇದ್ದೀನಿ ಪೌಡರ್ನ. ನೋಡಿ, ಇದನ್ನು ನೀವೇನು ಮಾಡಬೇಕಂದ್ರೆ ನಿಮ್ಮ ಮನೆಯಲ್ಲಿ ಕಸ ಎಲ್ಲ ಗುಡಿಸ್ತೀರಾ ಪೊರ್ಕೆಯಲ್ಲಿ, ಆ ಪೊರ್ಕೆಯಲ್ಲಿ ಒಂದೊಂದು ಸಲ ಸ್ವೀಟು ಅಥವಾ ಬೇರೆ ಏನಾದರೂ ಗುಡಿಸಿದ್ದೆ ಆದರೆ ಅದ್ರ ಮೇಲೆ ಎಲ್ಲ ಚಿಕ್ಕ ಚಿಕ್ಕ ಇರುವೆ, ಚಿಕ್ಕ ಚಿಕ್ಕ ಹುಳು ಎಲ್ಲ ಬಂದು ಕುತ್ಕೊಳ್ತಾ ಇರುತ್ತೆ. ಆ ಥರ ಇರುವೆ ಮತ್ತು ಹುಳು ಎಲ್ಲ ಕುತ್ಕೊಬಾರ್ದು ಅಂದರೆ ನೀವು ನೈಟ್ ಹೊತ್ತು ಪೊರ್ಕೆನ ಇಡೋವಾಗ ಈ ರೀತಿ ಇದನ್ನು ಸ್ವಲ್ಪ ಪುಡಿನ ನೀವು ಅದ್ರ ಮೇಲೆ ಹಾಕಿ ಇಡೋದ್ರಿಂದ ಅದ್ರ ಮೇಲೆ ಒಂಚೂರು ಒಂದು ಚಿಕ್ಕ ಚಿಕ್ಕ ಹುಳು ಆಗ್ಬೋದು ಅಥವಾ ಇರುವೆಗಳಾಗ್ಬೋದು, ಏನೂ ಇರೋದಿಲ್ಲ. ಒಂದ್ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಾವು ಇದರಲ್ಲಿ ಪ್ರತಿಯೊಂದು ಗೂಡಿಸ್ತಾ ಇರ್ತೀವಿ. ಆ ಗೂಡಿಸಿದಾಗ ಒಂದೊಂದು ಸಲ ಇರುವೆ ಎಲ್ಲ ತುಂಬ್ಕೊಂಬಿಟ್ಟಿರತ್ತೆ ಇದಕ್ಕೆ. ಆ ಥರ ಏನೂ ಆಗ್ದಿರ ಎಷ್ಟೇ ದಿನ ಆದರೂ ಚೆನ್ನಾಗಿರ್ಬೇಕಂದ್ರೆ ಈ ರೀತಿ ಆಗಾಗ ನೀವು ಅರ್ಶಿಣದ ಜೊತೆ ಒಂದು ಟ್ಯಾಬ್ಲೆಟ್ ಪೌಡರ್ನ ಚಿಮುಕ್ಸೋದ್ರಿಂದ ಅದ್ರ ಮೇಲೆ ಒಂದು ಇರುವೆ ಆಗ್ಬೋದು, ಒಂದು ಚಿಕ್ಕ ಚಿಕ್ಕ ಹುಳು ಆಗ್ಬೋದು, ಏನೂ ಇರೋದಿಲ್ಲ ಫ್ರೆಂಡ್ಸ್. ಅದೇ ಥರ ನಿಮ್ಮ ಮನೆಯಲ್ಲಿ ಎಲ್ಲೆಲ್ಲ ಇರುವೆಗಳು ಓಡಾಡುತ್ತೆ ಅನಿಸುತ್ತೋ ಅಲ್ಲೂ ಸಹ ಅಷ್ಟೇ ಈ ಪೌಡರ್ನ ನೀವು ಸ್ವಲ್ಪ ಹಾಕಿ ಬಿಟ್ಟರೆ ಸಾಕು. ಅರ್ಶಿಣದ ಜೊತೆ ನಾವು ಟ್ಯಾಬ್ಲೆಟ್ ಪೌಡರ್ ಹಾಕಿರೋದ್ರಿಂದ ಮನೆ ಹತ್ರ ಇರುವೆಗಳು ಓಡಾಡೋದಿಲ್ಲ, ಇರುವೆ ಬರೋದು ಇಲ್ಲ. ಒಂದ್ಸಲ ಇದನ್ನು ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ಸ್ವಲ್ಪ ಸರ್ಫ್ ಪೌಡರ್ ತಗೊಂಡಿದ್ದೀನಿ. ನಾನು ಆಗಲೇ ವೆನಿಗರ್ ಜೊತೆ ಬೆಂಕಿ ಕಡ್ಡಿ ಹಾಕಿದ್ದೆಲ್ಲ ಅದೇ ಬಟ್ಲಲ್ಲೇ ನಾನು ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನಾನು ಸರ್ಪನ್ನು ಹಾಕ್ಕೊಂಡಿದ್ದೀನಿ. ಸರ್ಫ್ ಸ್ವಲ್ಪ ಗಟ್ಟಿಯಾಗಿದೆ, ಸ್ವಲ್ಪ ನೀರು ಬಿಟ್ಬಿಟ್ಟು ಅಷ್ಟೇ. ಅದು ಆ ಸರ್ಪೆ, ಅದು ಬೇರೆ ಇನ್ನೇನಲ್ಲ. ಅದ್ರ ಜೊತೆಗೆ ನಾನು ಸ್ವಲ್ಪ ಬೆಂಕಿ ಕಡ್ಡಿದ್ದು ಪೌಡರ್ ಮತ್ತು ಇದಕ್ಕೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದಕ್ಕೆ ನಾನು ಬೇರೆ ಕೆಮಿಕಲ್ ಏನೂ ಯೂಸ್ ಮಾಡ್ತಿಲ್ಲ. ಅದರಿಂದ ನಾವು ಬೆಂಕಿ ಕಡ್ಡಿದು ಪುಡಿನ ಹಾಕೋದ್ರಿಂದ ಟಾಯ್ಲೆಟ್ ರೂಮಲ್ಲಿ ಯಾವುದೇ ರೀತಿ ಬ್ಯಾಕ್ಟೀರಿಯಾಸ್ ಆ ಥರ ಏನೇ ಇದ್ದರೂ ಸತ್ತೋಗ್ಬಿಡುತ್ತೆ ನೋಡಿ. ಅದರಿಂದ ಅದಕ್ಕೋಸ್ಕರ ನಾನಿಲ್ಲಿ ಇದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಾಫಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಕಾಫಿ ಪೌಡರ್ ನಮ್ಮ ಮನೆಯಲ್ಲಿ ಮಿಕ್ಕೋಗಿದ್ರೆ ಅದನ್ನು ನೀವು ಬಳಸ್ತಾನೆ ಇಲ್ಲ ಅನ್ನೋ ಕಾಫಿ ಪೌಡರ್ನ ನೀವು ಇದಕ್ಕೆ ಹಾಕ್ಕೊಬೋದು. ಹಾಕ್ಬಿಟ್ಟು ಇದ್ರ ಜೊತೆಗೆ ನೀವು ಸ್ವಲ್ಪ ಸೋಡಾನ ಹಾಕಬೇಕಾಗತ್ತೆ ಫ್ರೆಂಡ್ಸ್. ನೀವು ಅಡುಗೆಗೆ ಬಳಸ್ತೀರಲ್ಲ ಅದೇ ಸೋಡಾನ ಇದಕ್ಕೆ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನಿಂಬೆಹಣ್ಣಿತ್ತು ಅಂದರೆ ನಿಂಬೆಹಣ್ಣು ರಸನ ಇದಕ್ಕೆ ಹಿಂಡ್ಕೊಳ್ಳಿ ಫ್ರೆಂಡ್ಸ್. ಒಂದು ವೇಳೆ ನಿಮ್ಮ ಮನೆಯಲ್ಲಿ ನಿಂಬೆಹಣ್ಣಿಲ್ಲ ಅಂದರೆ ಮಾತ್ರ ನೀವು ಸ್ವಲ್ಪ ವೆನಿಗರ್ನ ನೀವು ಇದಕ್ಕೆ ಹಾಕ್ಕೊಬೋದು. ಎರಡೂ ಹಾಕ್ಬೋದು, ಪರವಾಗಿಲ್ಲ. ಯಾವ್ದು ಹಾಕಿದ್ರೂ ಸೇಮ್ ಒಂದೇ ರಿಸಲ್ಟ್ ಇರುತ್ತೆ ನೋಡಿ. ಇದಕ್ಕೆ ನಾನು ಸ್ವಲ್ಪ ವೆನಿಗರ್ನ ನಾನು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ ನೋಡಿ. ಇದು ಆ್ಯಕ್ಟಿವ್ ಆಗ್ತಿದೆ. ಈ ಥರ ಆಗ್ತಿರ್ಬೇಕಂದ್ರೇ ನೀವು ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು, ಟಾಯ್ಲೆಟ್ ರೂಮಲ್ಲಿರೋ ಟೈಲ್ಸ್ ಮೇಲೆ ಆಗ್ಬೋದು, ಎಲ್ಲ ಹಾಕ್ಬಿಟ್ಟು ನೀವು ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು ಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡಿಬಿಟ್ಟು ಅಥವಾ ಬ್ರಷ್ ಇದ್ದರೆ ಬ್ರಷ್ ಮಾಡ್ಕೊಂಬಿಟ್ಟು ನೀವು ಇದನ್ನು ಹಾಕಿ ನೀವು ಕ್ಲೀನ್ ಮಾಡಿದ್ದೆ ಆದರೆ ಅಲ್ಲಿ ಒಂದು ಚೂರು ಕರೆ ಕೊಳೆ ಏನೂ ಇರೋದಿಲ್ಲ. ಯಾರೆಲ್ಲ ಡೊಮ್ಯಾಕ್ಸ್ ಮತ್ತು ಹಾರ್ಪಿಕ್ ಎಲ್ಲ ಬಳಸೋಕ್ಕೆ ಇಷ್ಟಪಡಲ್ಲ ಅವ್ರು ನೋಡಿ ಈ ರೀತಿ ಮಾಡೋದ್ರಿಂದನೂ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಹಾಕಿರೋ ವೆನಿಗರ್ ಆಗ್ಬೋದು, ಕಾಫಿ ಪೌಡರ್ ಆಗ್ಬೋದು, ಸರ್ಫ್ ಆಗ್ಬೋದು, ಪ್ರತಿಯೊಂದು ಅಷ್ಟೇ ನಮ್ಮದು ಕ್ಲೀನ್ ಮಾಡೋದಕ್ಕೆ ತುಂಬಾ ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತಿದ್ದು ನೋಡಿ. ಇದನ್ನು ಹಾಕ್ಬಿಟ್ಟು ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಲೈಟಾಗಿ ನೀವು ಸ್ಕ್ರಬ್ ಮಾಡಿಕೊಂಡ್ರು ಸಾಕು ನೋಡಿ. ಈ ರೀತಿ ಗಲೀಜಾಗಿರ್ತಕ್ಕಂಥ ಟೈಲ್ಸ್ ಮೇಲೇನೂ ಅಷ್ಟೇ ಹಾಕಿ ಕ್ಲೀನ್ ಮಾಡಿದ್ರೆ ಸಾಕು ನೋಡಿ. ಸ್ವಲ್ಪ ಹೊತ್ತಾದಮೇಲೆ ಉಜ್ಜಿದ್ದಾಯಿತು, ಅದಾದಮೇಲೆ ಫ್ಲಶ್ ಮಾಡಿ ತೋರಿಸ್ತಿದ್ದೀನಿ ನೋಡಿ ಯಾವ ರೀತಿ ನೀಟಾಗಿ ಕ್ಲೀನ್ ಆಗೋಗುತ್ತೆ ಅಂತ. ನೀವು ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ ಫ್ರೆಂಡ್ಸ್. ಈ ರೀತಿ ಹಾಕ್ಬಿಟ್ಟು ಲೈಟಾಗಿ ಸ್ಕ್ರಬ್ ಮಾಡಿದ್ರೆ ಸಾಕು. ಸ್ಕ್ರಬ್ ಮಾಡಿ ಅದಾದಮೇಲೆ ನೀವು ನೀರು ಹಾಕಿ ತೊಳೆದ್ಬಿಟ್ರೆ ಎಷ್ಟೇ ಕರೆ ಇದ್ದರೂ ಎಷ್ಟೇ ಕೊಳೆ ಇದ್ದರೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.